ನನ್ನ ಹೆಸರು ಡಿ ಮರಿಸ್ವಾಮಿ, ದೈಹಿಕ ಶಿಕ್ಷಣ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ರಾಗಿಬೊಮ್ಮನಹಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಮೊದಲಿಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಸಾಹಿತ್ಯ ಸಮ್ಮೇಳನದ ಶುಭಾಶಯಗಳು ಸರ್ವರಿಗೂ. ಹಾಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈ ಸಾರಿ ನಡೀತಾ ಇರೋದು ಬಹಳ ತುಂಬ ಸಂತೋಷ ಆಗಿದೆ. ಜೊತೆಗೆ ನಮಗೆ ಎಲ್ಲ ವಿದ್ಯಾರ್ಥಿಗಳನ್ನು ಕರ್ಕೊಂಬಂದು ಇಲ್ಲಿ ನೋಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ, ಅದು ಬಹಳ ಸಂತೋಷ ಆಗಿದೆ. ಇಲ್ಲಿ ಪುಸ್ತಕ ಮಹಿಳೆ ಮಳಿಗೆಗಳದ್ದು ತುಂಬ ಚೆನ್ನಾಗಿದೆ. ನಾನು ಚಾಣಕ್ಯ ಮತ್ತು ಭಗವದ್ಗೀತೆ ಪುಸ್ತಕವನ್ನು ತಗೊಂಡಿದ್ದೀನಿ. ಯಾಕೆಂದರೆ ಬೇರೆ ಪುಸ್ತಕಗಳು ನಾವು ಬೇಕು ಅಂದಾಗ ಸಿಗ್ಬೋದು, ಇವೆಲ್ಲ ಒಂದು ಸ್ವಲ್ಪ ಅಪರೂಪದ ಪುಸ್ತಕಗಳು ಅಂತ ನಾನಾದರೂ ಭಾವಿಸ್ತಾ ಬಹಳ ಸಂತೋಷ ಆಗಿದೆ ನಮಗೆ. ಹಾಗಾಗಿ ರಿಯಾಯಿತಿ ಎಲ್ಲ ಇದೆ, ಟೆನ್ ಪರ್ಸೆಂಟಿಂದ ಫಿಫ್ಟಿ ಪರ್ಸೆಂಟ್ವರೆಗೂ ರಿಯಾಯಿತಿ ಇದೆ ಪುಸ್ತಕಗಳಿಗೆ. ಹಾಗಾಗಿ ಈ ಒಂದು ಎಲ್ಲ ಮಳಿಗೆಗಳನ್ನು ನಿನ್ನೆನೂ ಕೂಡ ಬಂದು ನೋಡಿದ್ವಿ, ಆದರೆ ನಿನ್ನೆ ಯಾವುದು ಪರ್ಚೇಸ್ ಮಾಡಿರಲಿಲ್ಲ. ಇವತ್ತು ನೋಡಿದ ಮೇಲೆ ಭಾಳ ಸಂತೋಷ ಆಯಿತು.
ಕನ್ನಡ ಕಲಿಕೆಗಳು.
ನನ್ನ ಹೆಸರು ಜಯರಾಮು ಅಂತೇಳಿ, ಕನ್ನಡ ಉಪನ್ಯಾಸಕ, ದೈಹಿಕ ಶಿಕ್ಷಕ. ಹಾಗಾಗಿ ನಾನು ಶ್ರೀರಂಗಪಟ್ಟಣ ತಾಲೂಕು ಬೆಳಗೊಳ ಬೆಳಗೊಳ ಗ್ರಾಮದಿಂದ ಬಂದಿದ್ದೇನೆ. ಕನ್ನಡ ಸಾಹಿತ್ಯ ಸಮ್ಮೇಳನ ನಿಜಕ್ಕೂ ಅಭೂತಪೂರ್ವವಾದಂಥ ಕಾರ್ಯಕ್ರಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾವಿರದ ಒಂಬೈನೂರ ಹದಿನೈದರಿಂದ ಪ್ರಾರಂಭವಾದಂಥ ಈ ಕಾರ್ಯಕ್ರಮ ಇವತ್ತಿನವರೆಗೂ ಸುಮಾರು ಎಂಬತ್ತೇಳು ವಸಂತಗಳನ್ನು ಪೂರೈಸಿ ಈ ಒಂದು ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ಕನ್ನಡಿಗರನ್ನು, ಕನ್ನಡತನವನ್ನು, ಕನ್ನಡದ ದಿಟ್ಟತನವನ್ನು ಎಚ್ಚರಿಸ್ತಕ್ಕಂಥ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಏನ್ ತಗೊಂಡ್ರಿ ಪುಸ್ತಕ ಮಳಿಗೆ ಒಳಗಡೆ?
ಏನು ಹೇಳಿ, ನಾನು ಸುಮಾರು ಜುಗಾರಿ ಕ್ರಾಸ್, ಪೂರ್ಣಚಂದ್ರ ತೇಜಸ್ವಿಯವರ ಜುಗಾರಿ ಕ್ರಾಸ್, ರಾಮಾಯಣ ಮುಂತಾದ ಹಾಸ್ಯ ಕತೆ ಪುಸ್ತಕಗಳು ಮತ್ತು ಮುಂತಾದಂಥ ಪುಸ್ತಕಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ನಾನು ಆನ್ ಆಸ್ವಾದಿಸ್ತಾ ಇದ್ದೇನೆ, ಆನಂದಿಸ್ತಿದ್ದೇನೆ ಕೂಡ.
ಬುಕ್ ತಗೊಂಡ್ರಾ?
ನಾವು ನನ್ನ ಹೆಸರು ಲಕ್ಷ್ಮಮ್ಮ, ನಮ್ಮ ಯಜಮಾನ್ರ ಹೆಸರು ಶಂಕರೇಗೌಡರು. ನಾವು ಮಂಡ್ಯ ತಾಲೂಕು ಉಮ್ರಳ್ಳಿ ಹೋಬಳಿ ಬೆಳ್ಳೊಣಗೆರೆಯಿಂದ ಬಂದಿದ್ದೀವಿ. ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಮಂಡ್ಯದಿಂದ ಮಾಡಿರೋದು ನಮಗೆ ಪುಣ್ಯ ಅನ್ನಿಸ್ತದೆ.
ಇಲ್ಲಿ ಪುಸ್ತಕ ಮಳಿಗೆಲೆಲ್ಲ ಓಡಾಡಿದ್ರೆ ಏನ್ ಅನ್ನಿಸ್ತು?
ಒಳ್ಳೆಯ ಪುಸ್ತಕಗಳು ಇಟ್ಟಿದ್ದಾರೆ. ಕುವೆಂಪು, ಕಾರಂತರವರು, ಶ್ರೀಕಂಠ, ಬಿ ಎಂ ಶ್ರೀಕಂಠಯ್ಯವರು ಎಲ್ಲ ಮಂಡ್ಯ ಜಿಲ್ಲೆಯದವರ ಕವಿಗಳು ನಮ್ಮ ಮಂಡ್ಯದಲ್ಲಿ ಹುಟ್ಟಿರೋದ್ರಿಂದ ನಾವು ಪುಣ್ಯವಂತರು ಅನ್ನಿಸ್ತದೆ.
ನೀವು ಯಾವ ಬುಕ್ ತಗೊಂಡ್ರಿ?
ನಾವು ಶ್ರೀ ಮಹಾ.
ತೋರಿಸಿ ಮೇಲಕ್ಕೆ, ಅಲ್ಲಿ ಮೇಲಕ್ಕೆ.
ಮೈಸೂರಿನಲ್ಲಿ ನಡೆದ ಸಮ್ಮೇಳನ ಮತ್ತು ಶ್ರವಣಬೆಳಗೊಳದಲ್ಲಿ ನಡೆದಂಥ ಸಮ್ಮೇಳನದಲ್ಲೂ ಭಾಗವಹಿಸಿದ್ದೆ. ಇಲ್ಲಿರೋ ಪುಸ್ತಕ ಪುಸ್ತಕ ಮೇಳ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಯಾವುದೇ ಗಜಿಬಿಜಿ ಇಲ್ಲ. ಯಾವುದೇ ಪುಸ್ತಕ ಮಳಿಗೆಗೆ ಹೋದರೂ ಒಂದು ಶೇಕಡ ಹತ್ತರಷ್ಟು ಬ ರಿಯಾಯಿತಿ ಇದೆ. ದಯವಿಟ್ಟು ಎಲ್ಲ ಕನ್ನಡಿಗರು, ಸಹೃದಯ ಕನ್ನಡಿಗರು ಬಂದು ಪುಸ್ತಕಗಳನ್ನು ತಗೊಳ್ಳಿ. ಪುಸ್ತಕ ಮಾರಾಟನ ದಯವಿಟ್ಟು ಹೆಚ್ಚುವಂತೆ ಹೆಚ್ಚುವಂತೆ ಮಾಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ ಆಗಲಿ, ಸಾಹಿತ್ಯ ಸಮ್ಮೇಳನದ ಎಲ್ಲರಿಗೂ ಭಾಗವಹಿಸೋರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾರೆ.
ನೀವು ಯಾವ ಬುಕ್ ತಗೊಂಡ್ರಿ?
ನಾವು ಕುವೆಂಪು ಅವ್ರದ್ದು ನೆನಪಿನ ದೋಣಿಯಲ್ಲಿ ಮತ್ತು ಅಣ್ಣನ ತೇಜಸ್ವಿ ಅವ್ರು ಬರೆದಿರೋಂಥ ಅಣ್ಣನ ನೆನಪು ಎರಡೂ ತಗೊಂಡಿದ್ದೀವಿ. ನಿನ್ನೆನೂ ಕೂಡ ಒಂದು ಸಾ ಏಳೆಂಟು ಪುಸ್ತಕ ತಗೊಂಡೋಗಿದ್ದೀವಿ. ನೆನ್ನೆ ಮನೇಲಿ ಇಟ್ಟು ಬಂದೆ. ಇವತ್ತಿಷ್ಟು ಪುಸ್ತಕ ತಗೊಂಡಿದ್ದೀನಿ, ಮತ್ತೆ ತಗೋತೀನಿ ಪುಸ್ತಕ. ಇಷ್ಟು ತುಂಬ ಖುಷಿ ಆಯಿತು. Thank you.